ಏ ಸಿಂಗರಿ, ಎಲ್ಲಿ ಹೊಂಟೆ? ನಿತ್ಕರ ಇಲ್ಲಿ.
ನಾ ಎಲ್ಲೊಕ್ಕಿನ ಅಲ್ಲಿರ್ತೀಯ ನೋಡ್ ನೀನು.
ಜಿಂಕ್ ಇದ್ದಂತಲೇ ಹುಲಿ ಬರದ.
ಮತ್ ಯಾಕೆ ಇಲ್ಲಿ ಇಲಿ ಐತಿ?
ಕಣಪಣ ಬಂತಲ್ಕ ಅದಕ್ಕೆ.
ಇಲಿ ಅಂತಂದ್ ಹೇಳಿ ಅಸಡ್ಡೆ ಮಾಡ್ಬಿಡ ಸಿಂಗಾರಿ. ಟೈಮ್ ನೋಡ್ಕೊಂಡ್ ಬಿಲ ಸೇರಿದ್ರ ಪತ್ರ ಗುಟ್ಟೋಕಿ. ಏನ್ ಲೇ ಛತ್ರಿ?
ನಾ ಏನೋ ಸಣ್ಣ ಅಣ್ಣ ಇದ್ರಾಗೆಲ್ಲ.
ನೋಡು, ಈ ಸಿಂಗಾರಿ ಅಂದ್ರೆ ಬರೀ ಬ್ಯೂಟಿ ಅಲ್ಲ, ಭಾಳ್ ಘಾಟಿನೂ ಅದಳ. ನಿನ್ ಸೊಕ್ ಹೆಂಗ್ ಅಡಗಿಸ್ಬೇಕಂತ ನಂಗ್ ಗೊತ್ತು.
ಏನ್ ಬಾರಿ ಬ್ಯೂಟಿ ನಿಂದು. ನಾವು ಕಾಲೇಜ್ನಾಗಿದ್ದಾಗ ಇಂಥವ್ ನೂರಾರು ಬ್ಯೂಟಿ ನೋಡೇವಿ. ನಾವು ಕಾರಿಡಾರಲ್ಲಿ ನಡ್ಕಂತ ಹೊಂಟ್ರ ಸಾಕು, ಆ ಬ್ಯೂಟಿಗಳೆಲ್ಲ ಬರೀ ನಮ್ ಬೂಟ್ ಸಪ್ಲಕ್ ನಾಚ್ಕೊಂಡು ಡೆಲಿವರಿ ಮಾಡ್ಸ್ಕೊಂಡವ್ರೆ.
ಆ?
ಬೂಟ್ಗಳನ್ನ ನಿನಗೂ ಬೇಕಂದ್ರ ಹೇಳು, ಒಂದ್ ಜೋಡಿ ತರಿಸ್ಕೊಡ್ತೀನಿ.
ಏ ಗೌಡ, ನೋಡ್ಕೊಂಡ್ ಮಾತಾಡು. ನನ್ ವಿಷಯದಾಗ ತಪ್ಪ ಮಾಡು ಉಪ್ ತಿಂದ್ರ ಆಮೇಲೆ ನೀರ್ ಕುಡಿಬೇಕಾತತ್ ನೋಡು.
ನೋಡ್ಚಿನ, ಉಪ್ಪು ತಿಂದ್ ನೀರು ಕುಡಿಯಕಲ್ಲ ಯಾವಾಗಲೂ ಹೋಯ್ತು. ಈಗ ಏನಾದ್ರು ಬಾಟ್ಲು ಬೇರೆ ಹೊಡೆದು ಉಪ್ಪಿನಕಾಯಿನ ಹಾಕಲ್ಲ. ಬೇಕಂದ್ರ ಹೇಳಲ್ಲ, ನಿಂಗೂ ತಂದು ಕೊಡ್ತೇನೆ.
ಆ?
ಉಪ್ಪಿನಕಾಯಿನ.
ಆಹಾ, ನೋಡಕ್ ಸ್ವಾಮಿ ಕಣ್ಣ ಕಂಡೆ ಮೊದ್ಲು, ಆದ್ರೆ ಈಗ ಮಾಡೋದೆಲ್ಲ ಕಾಮಿ ಕೆಲ್ಸಾನೆ.
ಏನ್ ಮಾಡೋದ್ ಬಿಡ ಸಿಂಗಾರಿ, ಕಾಯಕವೇ ಕೈ ಕೆಲ ಕೈಲಾಸ ಅಂತಂದ್ ದೊಡ್ಡವ್ರು ಹೇಳ್ಯಾರಲ್ಲ, ಅದ್ಕ ಪಾಲಿಸ್ತವಿ.
ಅಪ್ಪ ಮಾಡಿದ ಆಸ್ತಿ ಆಯ್ತಂತ ಹಿಂಗ್ ಮೆರಿಯಕತ್ತಿ. ಒಂದ್ ತಿಳ್ಕ, ಕುಂತುಂಡ್ರ ಕುಡ್ಕಿ ಒಂದ್ ಕೂಡ ಸಾಲಲ್ಲ.
ಇವಾಗ ಕುಂತ ಅವನ್ ತಿನ್ನಾಕತಾನ, ಓಡಾಡ್ಕಂತನ ಮೇಯಾಕತಾನಲ್ಲ. ಈ ಊರಾಗ ನಾನೇ ರಾಜ, ನಂದೇ ರಾಜ್ಭಾರ.
ಯಾಕ ನಿಂಗ್ ಹೇಳರ್ ಕೇಳರಿಲ್ಲ ಅಂತ ಮಾಡಿಯೇನ? ಈ ಸಿಂಗಾರಿ ಅದಳ, ಈಕಿ ತಂಟಿಗ್ ಬಂದ್ರ ಸರಿಯಾಗ್ ಬುದ್ಧಿ ಕಲಿಸ್ತಾಳ, ಬೆರಳ್ ತೋರ್ಸಿದ್ರ ಹಸ್ತಾನ ನುಂಗ್ತಾಳ.
ನೋಡ್ ಸಿಂಗಾರಿ, ರೋಡ್ ಮೇಲೆ ಟಾರ್ ಐತಿ, ನಿನ್ ಕಣ್ಣಾಗ ಫೈರ್ ಐತಿ, ಈ ಛತ್ರಿ ಚಡ್ಡ್ಯಾಗ sir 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 spelling mistake, ಅವ್ನ್ ಸೊಂಟದಾಗ ಹುಡ್ದಾರ ಐತಿ. ಇಷ್ಟೆಲ್ಲ ಇರ್ಬೇಕಾದ್ರ ನನ್ ನಿನ್ ಪ್ರೀತಿ ಇರ್ಲನ? ಯೋಚನೆ ಮಾಡಿ ಹೇಳಲ್ಲ.